ರಾಮು ಅನ್ನೋ ವ್ಯಕ್ತಿ ಟಕ್ಕಳಗಿ ತಾಂಡದವನು. ಅವನಿಗೆ ಕರೆಯವಾಡಿ ಪಾಂಡ್ರೆವಾಡಿಯವರು ಒಯ್ದು ಸರಿಯಾಗಿ ಹೊಡೆದಿದ್ದಾರೆ ಅವನಿಗೆ ಪಾಂಡ್ರೆವಾಡಿ ಫಾರೆಸ್ಟ್ ಅಲ್ಲಿ.
ಅವ್ರು ಏನ್ ಅಂತಿದಾರೆ ನೋಡಿದಾಗ,
ಅಂತಂದ್ರೆ ನೀವು ಅಪ್ಸತ್ ಆಗಂತ ಹೇಳಿ ಬಂದಿದ್ರು, ನಾವು ಅಪ್ಸತ್ ಆಗ್ಲಿಲ್ಲ ಅವಾಗ. ಅವ್ರು ಏನ್ ಹೇಳ್ತಾರೆ, ಇನ್ನೂ ಒಬ್ರಿಗೆ ಹೊಡೆದ ಕೇಸಿಂದ ಎಲ್ಲಿ ಒಬ್ರಿಗೆ ಅಪ್ಸತ್ ಆಗ್ಕೋತ ಹೋಗ್ತಾರೆ. ನಾವ್ ಎಷ್ಟೋ ಮರ್ಡರ್ ಮಾಡಿವಿ, ಎಷ್ಟೋ ಮಾಡಿದ್ರು ನಮ್ಗೆ ಯಾರು ಏನೂ ಕಿತ್ಕೊಂಡಿಲ್ಲ. ಅದಕ್ಕಷ್ಟೆಲ್ಲ ನಾವು ಪಿಸ್ತೂಲ್ ತಗೊಂಡ್ ಬರ್ತೇವೆ, ಇನ್ನ ನಿಮ್ಗೆ ಬೆದರಿಕೆ ಆಗ್ತೇವೆ. ಅಲ್ಲಿ ಯಾರು ಜಾಮೀನ್ ಆಗ ಅಷ್ಟ ಅಂಜಿದ್ದಾರೆ ಅವ್ರು.
ಯಾಕಂದ್ರೆ ಅವ್ರಿಗೆ ತಯಾರಿಲ್ಲ ಅವ್ರು.
ಎಷ್ಟೋ ಮರ್ಡರ್ ಮಾಡಿದವ್ರಿಗೆ ಏನ್ ಅಂದಿದ್ದಾರೆ, ಹುಡುಗಿ ಓಡಿಸ್ಕೊಂಡು ಹೋಗಿನಿ, ಏ ಲಂಬಾಣಿ ಸುಳೆ ಮಕ್ಕಳಿಗೆ ಏನ್ ಮಾಡ್ಕೊಳ್ಳೋರ್ ಅದಾರ, ಏನ್ ಕಿತ್ಕೊಳ್ಳೋರ್ ಅದಾರ, ಈ ಟೈಪ್ ಹೇಳಿದಾನೆ.
ನಮ್ಮ ಸಮಾಜ ಇದಾರೆ ಅಂತ
ಹುಡುಗಿನೇ ಓಡಿಸ್ಕೊಂಡು ಹೋಗಿ ನೀವು ಮರ್ಡರ್ ಮಾಡಿ ಹೋಗಿದ್ರು ಯಾವ ಮಗ ಕೇಳ್ತಾನ ನಮಗ? ಇಷ್ಟೆಲ್ಲ ಕ್ವಶನ್ಗಳಾಗ ಅವ್ರ ಏನಂತಾರ, ನನಗೆ ಇನ್ನು ನಾನು ಫೋನ್ ಹಚ್ಚಿದ್ದೆ ಅವ್ರಿಗೆ, ನೋಡಪ್ಪ ಏನಿದ್ದು ಬಗೆಹರ್ಸ್ಕೊಂಡ್ ಬರ್ರಿ ಅಂತ ಹೇಳಿ, ಏನ್ ಕಿತ್ಕೋತೀರಿ ಕಿತ್ಕೋರಿ, ನಾವು ಎಲ್ಲಿ ಬಾ ಅಂತೀರಿ ಅಲ್ಲಿ ಬರ್ತೇವೆ ಅಂತ ಹೇಳಿದಾರೆ ಅವ್ರು.
ನಾವು ಕೇಳ್ದ ಅವ್ರು ಹೇಳಿದಾರೆ.
ಏನಾಗೈತ್ರಿ ನಿಮ್ ಜೊತೆ?
ನಮ್ಗೆ ಫೋನ್ ಮಾಡಿ ಕೇಸಿ ಹಿಂಗೆ ಕರ್ಸ್ಯಾರ್ರಿ. ಕರೆಸ್ ಕೇಸಿ ಗಾಡಿ ಮೇಲೆ ಹಾಕೊಂಡ್ ಕೇಸಿ ಒಯ್ದಾರ್ರಿ. ಒಯ್ದ ಕೇಸಿ ಭಾಳ ಹೊಡೆದಾರ್ರಿ. ಹೊಡೆದ್ ಕೇಸಿ ನಾ ಅಲ್ಲಿ ಹೊಡೆದ್ ಕೇಸಿ ಪಿಸ್ತೂಲು ಗನ್ ವಗೇರ ತಂದು ಕೇಸಿ ನಿನ್ಗೆ ಜೀವ ಹೊಡೆದ್ ಬಿಡ್ತೀನಿ ಅಂತ ಹೇಳಿ ಕೇಸಿ ಹಿಂದಾಗಡೆ ಒಂದ್ ಎರಡು ಮಂದಿ ಬಂದ್ ಕೇಸಿ ಅಲ್ಲಿ ಬಿಟ್ಟು ಹೋದ್ರಿ. ಅವ್ರ ಮನುಷ್ಯ ಬಂದ್ ಕೇಸಿ.
ನಿಮ್ದು ಹೇಳುದೇನಂದ್ರೆ ಕಿಡ್ನಾಪ್ ಮಾಡಿ ನಿಮಗ ಜೀವಕ್ಕೆ ಹೊಡೆದು ಟ್ರೈ ಮಾಡ್ಯಾರ.
ಹಾಂ ಹ್ಞೂ.
ಯಾರ್ರಿ ಅವ್ರು ನಿಮಗ್ ಗುರುತಿದಾರ?
ಅವ್ರು ನಾವ ಡ್ರೈವರ್ ಇದ್ದಿದ್ರಿ, ಅವ ಪರಿಚಯ ಇದ್ದು ಸ್ವಲ್ಪ ನಾವನ್ ಕಲಿ ಹಚ್ಚಿದ್ ಕಬ್ಬಿನ ತೋಡಿ ಹೋಗಿದ್ರಿ. ಬಂದ್ ಕೇಸಿ ಗಾಡಿ ಮೇಲೆ ಫೋನ್ ಮಾಡಿ ಕೇಸಿ ಕರೆದ್ ಕೇಸಿ ಒಯ್ದು ಬಿಟ್ಟ ಅವ.
ನಿಮಗ್ ಏನಾಗ್ಬೇಕ್ರಿ ಅವ?
ಅವ ದೋಸ್ತ್ ಇರ್ಬೇಕು ರೀ.
ಇದು ನಿಮಗ ಹೊಡೆದಾರ, ಎದುರ್ಲಿಂತ ಹೊಡೆದಾರ್ರಿ? ಏನೇನಿದ್ದು ಅವ್ರ ಕಡೆ?
ಹ್ಞೂ, ಅವ್ರ ಕಡೆ ಬೆಲ್ಟ್ ಇದ್ರಿ, ಪೈಪ್ ಇದ್ರಿ, HDB ಮತ್ತು ಪಿಸ್ತೂಲ್ ತರ್ತೀನಿ ಅಂತ ಹೇಳಕತ್ತಿದ್ರಿ.
ಈಗ ಇದು ಎಲ್ಲಾಗೈತ್ರಿ ಇದು ಘಟನೆ?
ಈ ಘಟನೆ 26 ತಾರೀಕು, 7 5 ತಾರೀಕೇನ ಆಗೈತ್ರಿ.
ಎಲ್ಲಾಗೈತಿ?
ಬೌಂಡ್ರಿ ಕರ್ನಾಟಕ ಮಹಾರಾಷ್ಟ್ರ ಮಹಾರಾಷ್ಟ್ರ ಕರ್ನಾಟಕ ಹೋದ್ ಕೇಸಿ ಮಹಾರಾಷ್ಟ್ರ ಹೊಡೆದಾರ್ರಿ ನಾನು ಫಾರೆಸ್ಟ್ನಾಗ.
ಕರ್ನಾಟಕ ಬೌಂಡ್ರಿ. ನೀವು ಇರುವುದೆಲ್ಲಿ?
ನಾ ಟಕ್ಕಳಿಗೆ ರೀ.
ತಕ್ಕಳಿಗೆ. ಎಲ್ಲಿ ಯಾವ ಊರಿಗೆ ಒಯ್ದಿದ್ರಿ ಅವರು ಬಾರ್ಡರ್?
ಅಲ್ಲಿ ಕಾಂಗನೀರಿ ಇತ್ತು, ಬೌಂಡ್ರಿ ಇದ್ರಿ, ಕರಿಯವಾಡಿ ಅಲ್ಲಿ ಒಯ್ದಾರ್ರಿ ಫಾರೆಸ್ಟ್ನಾಗ.
ಇದ್ರಕ್ಕಿಂತ ಮೊದಲು ಏನ್ರಿ ಅವ್ರ ಜೊತೆ ನಿಮ್ ಜಗಳ?
ಏನು ಇಲ್ರಿ, ಏನೂ ಇಲ್ರಿ.
ಇದು ಎದ್ರ ಸಂಬಂಧ ಆಗೈತಿ ನಿಮಗ್ ಏನ್ರಿ ಗೊತ್ತು?
ಏನು ನಂಗೆ ಗೊತ್ತಿಲ್ಲ. ಫೋನ್ ಮಾಡಿ ಕೇಸಿ ಹಿಂದೆ ಬಾ ಅಂತ ಹೇಳಿ ನಾ ಹೋಗಿನಿ. ಹೋಗಿ ಕೇಸಿ ಒಂದು ಮಾತು ಮಾತಾಡೀನಿ, ಹೊಡೆದ ಕೇಸಿ ಗಾಡಿ ಮೇಲೆ ಹಾಕಿ ಕೇಸಿ ಒಯ್ದು ಬಿಟ್ಟಾರ ಅವ್ರು.
ನಿಮ್ ಮನ್ಯಾಗ ಎಷ್ಟ್ ಮಂದಿ ಇರ್ರಿ?
ನಾ ಮಂದಿ ಒಬ್ಬನೇ ರೀ ನಾ. ನಮ್ಮ ಹಿಂದೆ ಒಂದು ನಾಲ್ಕು, ನಮ್ಮ ಅವ್ವ, ನನ್ನ ಅಪ್ಪ, ನಮ್ಮ ಅಕ್ಕ ಅವ್ರು ಅದಾರ್ರಿ. ಅಣ್ಣ ತಮ್ಮ ಅದಾರ್ರಿ, ಅವರೆಲ್ಲ ಬ್ಯಾರೆ ಆಗ್ಯಾರ್ರಿ. ನಾ ಒಬ್ಬನೇ, ನಮ್ಮ ಅಪ್ಪ, ನಾವು ಅವಾಗ ನಾ ಒಬ್ಬನೇ ಸಾಕೊಂಡಿದ್ದೇನೆ ರೀ.
ನೀವು ಫಾರೆಸ್ಟ್ ಅಂತ ಹೇಳಿದ್ರಿ, ಯಾವ ಫಾರೆಸ್ಟ್?
ಅಲ್ಲಿ ಕರ್ನಾಟಕ, ಇದು ಮಹಾರಾಷ್ಟ್ರ ಫಾರೆಸ್ಟ್ ರೀ, ಅಲ್ಲಿ ಕರ್ಯಾವಾಡಿ ಅಂತ.
ಅಲ್ಲಿ ಬೌಂಡ್ರಿ ಐತ್ಲ.
ಬೇಡಿಕೆ ಏನದಾವ?
ಏನು ರೀ, SP arrest ಮಾಡ್ಬೇಕು ರೀ ಅವ್ರಿಗೆ. ನನ್ಗೆ ನ್ಯಾಯ ಕೊಡ್ಬೇಕು ರೀ. ಇಲ್ಲಕಂದ್ರೆ ಅವ್ರು ಏನ ಬಂದ್ ಕೇಸಿ ನನ್ಗೆ ಹೊಡೆದು ಹೋಗ್ತಾರೆ ರೀ. ಅವ್ರು ಖಲಾಸೆ ಹೊಡೆದು ಬಿಡ್ತಾರೆ ರೀ. ನನ್ನ ಜೀವ ನನ್ಗೆ ಹ್ಯಾಂಗೆ ಉಳ್ಸೈತಿ ನನ್ಗೆ ಗೊತ್ತಾಗೈತ್ರಿ ಅದು.
ಅಂದ್ರೆ ನಿಮಗ್ ಜೀವಿತ ಬೆದರಿಕೆ ಕೊಟ್ಟಾರ ಅವ್ರು.
ಹ್ಞೂ.
ನಿಮ್ ಜೀವಕ್ಕೆ ಏನ್ರಿ ಆತಂದ್ರೆ ಇದ್ರ ಹೊಣೆಗಾರ ಯಾರು?
ಅವರೇ ರೀ ಅವ್ರು. ನಮ್ಗೆ ಒಯ್ದಾರ ನೋಡಿ, ಹೊಡೆದಾರ ನೋಡ್ರಿ, ಅವರೇ ರೀ. ಮಲ್ಲಾರಿ ಕರ್ಬೇ ರೀ ಅವ್ರ ಹೆಸರು.
ಎಷ್ಟ್ ಮಂದಿ ಇದ್ರಿ ಅವ್ರು?
8 ಮಂದಿ ಇದ್ರಿ ಸರ್. 8 ಮಂದಿದಾಗ 6 ಮಂದಿ ಹೊಡಾಕತ್ತಿದ್ರು, 2 ಮಂದಿ ವಿಡಿಯೋ ಮಾಡಾಕತ್ತಿದ್ರು.
ವಿಡಿಯೋ ನಿಮಗ್ ಹೊಡಿ ಮುಂದಾಗ ವಿಡಿಯೋ ಮಾಡ್ಕೊಂಡಾರೇನ್ರಿ?
ಹಾಂ, ಅವ್ರು ವಿಡಿಯೋ ಮಾಡ್ಕೊಡನ್ರಿ.
ಅಂದ್ರ ಅದ್ರಾಗ ಎಷ್ಟ್ ಮಂದಿದ ಹೆಸರು ಗೊತ್ತೈತ್ರಿ ನಿಮಗ?
ಒಬ್ರೇ ಹೆಸರು ಗೊತ್ತೈತ್ರಿ ಅವ್ರದ್ದು, ಈ ಬ್ಯಾರೆ ಮಂದಿ ಹೆಸರು ಗೊತ್ತಿಲ್ರಿ.
ಅಂದ್ರ ನೋಡಿದ್ರ ಗುರ್ತು ಹಿಡಿಬೋದು ನೀವು.
ಹಾಂ, ನೋಡ್ದಂದ್ರ ಗುರ್ತು ಹಿಡಿತೇನೆ.
ನಿಮ್ಮ ಹೆಸರು?
ರಾಮು ಪವಾರ್.
ನಾವು ಜರ ಹೊರಗಡೆ ಇದ್ದೀವಿ. ಈ ದೇವ್ರ ಗುಡಿಯಾಗಿದ್ದ ಹುಡುಗಿ, ದೇವ್ರ ದೀಪ ಹಾಕಿದ್ವಿ, ಪಾಲ್ಕಿ ಕುಂಡ್ರಿಸಿದ್ವಿ. ಏನಪ್ಪ ಕುಂಡ್ರಿಸೋ ಬಳಿಕ ನಾವು ಎಲ್ಲ ಹೋಗಿದ್ವಿ ಹೊರಗೆ. ಇವ್ರಿಗೆ ರಮೇಶಿ ತಗೊಂಡು ಹೋಗಿ ಹಿಂದೆ ಹಮುಲಾಲ್ ಗುಡಿ ಬಲಿಯಿಂದ ಒಯ್ದ ಕೇಸಿ ಎಲ್ಲಿ ಪಾಂಡೋದರಿ ಏರಿಯಾ ಒಳಗೆ ಫಾರೆಸ್ಟ್ ಒಳಗೆ ಒಯ್ದ ಕೇಸಿ ಅಲ್ಲಿ ಹೊಡೆದ ಮತ್ತೊಂದು ಬಲಿ ತಂದು ಕೇಸಿ ಗುಡಿ ಬಲಿ ಒಗದು ಹೋಗ್ಯಾರ. ಒಗದು ಹೋಗದ ರೂಪಲೆ ನಮ್ಮ ಮಗಳದ್ದು ಫೋನ್ ತಗೊಂಡು, ದೊಡ್ಡ ಮಗಳದಾಳ, ಅದು ಮಗಳು ಫೋನ್ ತಗೊಂಡು ಅದು ಏನಾದ್ರಿ ಫೋನ್ ಮಾಡ್ಯಾರ ಅವ್ರಿಗೆ. ಫೋನ್ ಮಾಡೋಣ ಮತ್ತು ಅವ್ರು ಏನಂದ್ರು, ನಾವು ನಿಮ್ಗೆ ನೀವು ಹೊಡಿಬ್ಯಾಡ್ರಿ ಅಂತ ಅನ್ಲಾಕತ್ತಿದ್ರು ಹುಡುಗಿ. ಹೊಡಿಬ್ಯಾಡ ನಾಳೆ ನಾವು ಏನು ಮಾಡೋದು ಮಾಡ್ತೀನಿ, ನಿಮ್ಮ ಹುಡುಗ ಎಲ್ಲಿ ಯಾರು ನಮ್ಗೆ ಗುರುತಿಲ್ಲ ಹಿಂಗಂದರು. ಧಮಕಿ ಕೊಡ್ಲಾಕತ್ರು, ನಿಮ್ಮ ಹುಡುಗ ಏನು ಸತ್ತಾನೋ ಏನು ಮಾಡ್ಯಾನೋ ನಮ್ಗೆ ಗುರುತಿಲ್ಲ ಏನಪ್ಪ ಹಿಂಗೆ ಹೇಳೋಣ. ಮತ್ತು ಅವ್ರು ಏನಂದ್ರು, ನಿಮ್ಮ ಹುಡುಗ ತಗೊಂಡು ಹೋಗ್ರಿ ಎಲ್ಲಿ ಅದು ಅಂದ. ಮತ್ತು ರಾತ್ರಿ ನಾವು 8ಕ್ಕೆ ಬಂದಿದ್ದೀವಿ. 8ಕ್ಕೆ ಬಂದು ಕೇಸಿ ಹೇಳೋಣ. ಮತ್ತು 8ಕ್ಕೆ ಬಂದು ಹೇಳೋಣ. ಅವ್ರು ಏನಂದ್ರು, ಎಲ್ಲಿರಿ ಹುಡುಗ ಮತ್ತೊಬ್ಬರು ಯಾರೇ ಮತ್ತು ಫೋನ್ ಎತ್ತರು ಇವ್ರದ್ದು ಇದ್ದಿದ್ದ ಅಲ್ಲಿ ಕಾಗನೇರ್ಯಾಗ ಫೋನ್ ಎತ್ತಿ ಮತ್ತು ಅವ್ರಿಗೆ ಫೋನ್ ಮಾಡಿದ್ರು ನಮ್ಮ ಮನ್ಯಾಗ ಯಾರ್ಯಾರು ಆ ಫೋನ್ ಮಾಡೋಣ. ಮತ್ತು ಇವ್ರು ರಾತ್ರಿ ಯಾರು ತಂದು ಇಟ್ಟಾರ. ಮತ್ತು ರಾತ್ರಿ 9 ಗಂಟೆಗೆ ನಾವು ಬಂದಿದ್ವಿ. ಏನಪ್ಪ ಇಂದು ಕೊಂದಿ ತಿನ್ನಿಸ್ಕೈತಿ ಅವ್ರಿಗೆ ಧಮಕಿ ಹಾಕ್ತಾನೆ ಅವ್ರು, ಹಾಕ್ತಾರ ಅವರು. ಏನಪ್ಪ ಪಿಸ್ತೂಲ ಅದು ತಲ್ವಾರ ತಗೊಂಡು ಹೊಡಿಲಾಕ ಬರ್ತೀನಿ ಅಂತ ಕೇಸಿ ಅವರು ಧಮಕಿ ಹಾಕ್ಯಾರ. ಅವ್ರು ತಗೊಂಡು ಮ್ಯಾಲ ತೋರಿಸ್ಯಾರ ಇವ್ರಿಗೆ. ಎಷ್ಟಾದ್ ನೋಡ್ರಿ, ನಾವು ಯಾರೂ ಇದ್ದಿದ್ದಿಲ್ಲ,
ಈಗ ಅವ್ರಿಗೆ ಕರ್ಕೊಂಡು ಹೋಗುವಂದಾಗ ಯಾರು ಇದ್ರೇನು?
ಯಾರೂ ಇಲ್ಲ.
ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ಯಾರ ಏನ್ರಿ ನಿಮಗ್ ಗೊತ್ತು?
ನಾವು ಎಲ್ಲಿ ಇದ್ದಿದ್ದಿಲ್ಲ ಅಲ್ಲಿ.
ಇದ್ದಿದ್ದಿಲ್ಲ.
ಹಾಂ ಹಾಂ
ಅಂದ್ರೆ ನಿಮಗ ಇಲ್ಲಿ ಅಡ್ಮಿಟ್ ಆಗ್ಯಾರ ಅಂತ ಹೇಳಿ ನಿಮಗೆ ಹೆಂಗ್ ಗೊತ್ತಾಯ್ತು?
ಅಡ್ಮಿಟ್ ಆಗ್ಯಾರ ನಾವೇ ತಂದು ಕೇಸಿ ಅಡ್ಮಿಟ್ ಮಾಡಿದ್ವಲ್ಲ ರಾತ್ರಿ.
ಅಂದ್ರ ಅವ್ರ ಎಲ್ಲಿ ಸಿಕ್ರಿ ನಿಮಗ?
ಮನ್ಯಾಗ ತಂದು ಇಟ್ಟರು. ಮತ್ತು ಯಾರೇ ತಂದು ಕೇಸಿ ಇಟ್ಟಾರ ಮನ್ಯಾಗ. ನಾವು ರಾತ್ರಿ 10 ಗಂಟೆಗೆ ಬಂದಿದ್ದೀವಿ.
ಅವಾಗ ಇವ್ರ ಪರಿಸ್ಥಿತಿ ಹೇಗಿತ್ತು?
ಅವ್ರ ಪರಿಸ್ಥಿತಿ ಏನು ಹೇಳಬಾರ್ದು ರೀ. ಅದು ಏನು ಜೀವ ಇದ್ದೋ ಏನಿದ್ದೋ ಎಲ್ಲಿ ತಂದು ಹಾಕೋಣ. ಇಲ್ಲಿ ಜರಾ ಇವ್ರು ಸಾಹೇಬ್ರು ತಂದರು, ಅವ್ರು ತಂದು ಹಾಕೋಣ. ಮತ್ತು ಜರಾ ಸುದ್ದಿ ಒಳಗೆ ಬಂದರು. ಸುದ್ದಿ ಒಳಗೆ ಬಂದ್ರ ಮತ್ತು ಮುಂದಿನ ಕೆಲಸ ಅವ್ರು ಮಾಡಿಸ್ಯಾರ. ಏನಪ್ಪ, ಅವ ಲಮಣ ಸುಳಿ ಮಗ, ನಿಮ್ಮ ಹುಡುಗಿ ಈ ಹುಡುಗಿಗೆ ಓಡ್ಕೊಂಡಿದ್ದು ಏನು ಮಾಡಿರ್ಲಿಲ್ಲ. ಈಗ ನಿಮ್ಮ ಹುಡುಗಕ್ಕೆ ಒಂದಂದ್ರೆ ಯಾರು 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 ಯಾರನ್ನ ಮಾಡೋರು ಅದ ನಮ್ದು? ಏನಪ್ಪ, ಇಷ್ಟು ಮಂದಿ ಅವ್ರು ಮಾತಾಡ್ಯಾರ. ಈಗ ಹೋಗಿ ಹಿಂಗೆ ಹೊಡೆದಾರ ಹುಡುಗಗೆ. ಇದ್ರ ಮ್ಯಾಲೆ ನಮ್ದು ಏನು ಮಾಹಿತಿ ಇಲ್ಲ.
ಇದು ಇವ್ರ ಏನಾಗ್ಬೇಕು ನಿಮಗ?
ಮಗ ಒಬ್ಬನೇ ದುಡ್ಡು ಹಾಕವ, ಒಬ್ಬನೇ ಅನ್ನವ, ಇನ್ನ ಒಂದು ಲಗಣ ಇಲ್ಲ.
ನಿಮ್ದ ಹೆಸರು?
ನಮ್ದು ಹೆಸರು ಬಾಳು ಪವಾರ್.
ಬಂಜಾರ ಸಮಾಜದ ಒಂದು ನಮ್ಮಲ್ಲಿ ಘಟನೆ ಆಗಿತ್ತಂದ್ರೆ, ರಾಮು ಅನ್ನೋ ವ್ಯಕ್ತಿ ಟಕ್ಕಳಗಿ ತಾಂಡದವನು. ಅವನಿಗೆ ಕರೆಯವಾಡಿ ಪಾಂಡ್ರೆವಾಡಿಯವರು ಒಯ್ದು ಸರಿಯಾಗಿ ಹೊಡೆದಿದ್ದಾರೆ ಅವನಿಗೆ ಪಾಂಡ್ರೆವಾಡಿ ಫಾರೆಸ್ಟಲ್ಲಿ. ಅದು ನೋಡಿದಾಗ ನಮಗೆ ಫೋನ್ ಹಚ್ಚಿದಾಗ ನಾವು ಬಂದು ಇಲ್ಲಿ ನೋಡಿದಿವಿ, ಅವನ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಅವಾಗ ನಾವು ಅಂದೇವಿ ಎಲ್ಲ SP ಸಾಹೇಬರಿಗೆ ಮತ್ತು DC ಸಾಹೇಬರಿಗೆ, DSP ಸಾಹೇಬರಿಗೆ ಮಾತಾಡಿ ಅವ್ರ ಕೇಸ್ಗಳೆಲ್ಲ ಮಾಡಿಸಿ ರಾತ್ರಿ 1ರ ತನಕ ನಿಂತು ಕೇಸ್ ಮಾಡಿಸಿ ಎಲ್ಲ ಮಾಡಿ ಗೊತ್ತ ತಕ್ಷಣ ನಾನು ಹೋಗಿ ನಾನೇ ಕೇಸ್ ಮಾಡಿಸಿದ್ದೀನಿ ಅವ್ರ ಮೇಲ್ಗಡೆ. ಅವ್ರು ಏನು ಅಂತಿದ್ದಾರೆ ಅಂತಂದ್ರೆ, ನೀವು ಅಪ್ಸತ್ ಆಗಂತೇಳಿ ಬಂದಿದ್ರು, ನಾವು ಅಪ್ಸತ್ ಆಗ್ಲಿಲ್ಲ ಅವಾಗ. ಅವ್ರು ಏನ್ ಹೇಳ್ತಾರೆ, ಇನ್ನೂ ಒಬ್ರಿಗೆ ಹೊಡೆದ ಕೇಸಿಂದ ಎಲ್ಲಿ ಒಬ್ರಿಗೆ ಅಪ್ಸತ್ ಆಗ್ಕೋತ ಹೋಗ್ತಾರೆ. ನಾವು ಎಷ್ಟೋ ಮರ್ಡರ್ ಮಾಡೀವಿ, ಎಷ್ಟೋ ಮಾಡಿದ್ರು ನಮ್ಗೆ ಯಾರು ಏನೂ ಕಿತ್ಕೊಂಡಿಲ್ಲ. ಅದಕ್ಕಷ್ಟೆಲ್ಲ ನಾವು ಪಿಸ್ತೂಲ್ ತಗೊಂಡ್ ಬರ್ತೀವಿ, ಇನ್ನ ನಿಮ್ಗೆ ಬೆದರಿಕೆ ಆಗ್ತೀವಿ. ಅಲ್ಲಿ ಯಾರು ಜಾಮೀನ್ ಆಗಾಕ್ ತಯಾರಿಲ್ಲ ಅವರಿಗೆ, ಯಾಕಂದ್ರೆ ಅವ್ರಿಗೆ ಅಷ್ಟು ಅಂಜಿದ್ದಾರೆ, ಅವ್ರು ಎಷ್ಟೋ ಮರ್ಡರ್ ಮಾಡಿದ್ದಾರೆ ಅಂತ ಅವ್ರು. ಅವರಿಗೆ SP ಸಾಹೇಬ್ರಿಗೆ ವಿನಂತಿ ಏನಂದ್ರೆ, ಅವ್ರಿಗೆ ತಕ್ಷಣನೇ ಅರೆಸ್ಟ್ ಮಾಡ್ಬೇಕನ್ನೋದು ನನ್ನ ವಿನಂತಿ ಕಳಕಳ. ನಮ್ಮ ಸಮಾಜದವ್ರಿಗೆ ಏನಂದಿದ್ದಾರೆ, ಹುಡುಗಿ ಓಡಿಸ್ಕೊಂಡು ಹೋಗಿನಿ, ಏ ಲಂಬಾಣಿ ಸುಳೆ ಮಕ್ಕಳಿಗೆ ಏನ್ ಮಾಡ್ಕೊಳ್ಳೋರು ಅದಾರ, ಏನ್ ಕಿತ್ಕೊಳ್ಳೋರು ಅದಾರ, ಈ ಟೈಪ್ ಹೇಳಿದಾನೆ. ಹುಡುಗಿನೇ ಓಡಿಸ್ಕೊಂಡು ಹೋಗಿ ನೀವು ಮರ್ಡರ್ ಮಾಡಿ ಹೋಗಿದ್ರು ಯಾವ ಮಗ ಕೇಳ್ತಾನ ನಮಗ? ಇಷ್ಟೆಲ್ಲ ಕ್ವಶನ್ಗಳು ಅವ್ರು ಹೇಳಿದಾರೆ. ನಾವು ಕೇಳಿದಾಗ ಅವ್ರು ಏನಂತಾರೆ, ನನಗೆ ಇನ್ನು ನಾನು ಫೋನ್ ಹಚ್ಚಿದ್ದೆ ಅವರಿಗೆ, ನೋಡಪ್ಪ ಏನಿದ್ದು ಬಗೆಹರ್ಸ್ಕೊಂಡು ಬರ್ರಿ ಅಂತೇಳಿ, ಏನ್ ಕಿತ್ಕೋತೀರಿ ಕಿತ್ಕೋರಿ, ನಾವು ಎಲ್ಲಿ ಬಾ ಅಂತೀರಿ ಅಲ್ಲಿ ಬರ್ತೇವೆ ಅಂತ ಹೇಳಿದಾರೆ ಅವ್ರು. ಅಷ್ಟು ಹೇಳಿ ಕೇಸಿಂದ ನಾನು ಏನ ಫೋನ್ ಕಟ್ ಮಾಡಿದೆ. ನಾನೇ ನೋಡೋಣಪ್ಪ ನಾಳೆ ಬಂದು ನಾನು ವಿಚಾರಣೆ ಮಾಡ್ತೀನಿ. ನನ್ನ ಬಳಿ ಬಂದಿದ್ರು ಇವ್ರು, ಹಿಂಗೆ ಹಿಂಗೆ ಆಗೈತೆ ಅಂತೇಳಿ ನನ್ನ ಮನೆಗೆ ಕರ್ಕೊಂಡು ಬಂದಾಗ ಅವನಿಗೆ ಹೆಣ ತಂದಂಗೆ ತಂದಿದ್ರು, ಸತ್ಯ ಹೆಣ ತಂದಂಗೆ ತಂದಿದ್ರು. ತಂದು ನಾನೇ ಸಿವಿಲ್ ಹಾಸ್ಪಿಟಲಲ್ಲಿ DH ಅವರಿಗೆ ಹೇಳಿ ಅವರಿಗೆ ಎಲ್ಲ ಮೆಡಿಸಿನ್ ಅದು ಎಲ್ಲ ವ್ಯವಸ್ಥೆ ಮಾಡಕ್ಕೆ ಹಚ್ಚಿದ್ದೆ ನಾನೇ. ಈ ಮನವಿ ಏನೇನಂದ್ರೆ, ಸಾಹೇಬ್ರು ಅವರು ಅರೆಸ್ಟ್ ಮಾಡ್ಬೇಕು, SP ಸಾಹೇಬ್ರು, DSP ಸಾಹೇಬ್ರು. ಇಲ್ಲಿಗಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ದೊಡ್ಡಾಗಿ ಉಗ್ರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಮನವಿ.